ಶ್ರೇಯಸ್ ಪಟೇಲ್ ಅವರೇ, ಜಿಲ್ಲಾಧಿಕಾರಿಗಳಂತ ಸತ್ಯಭಾಮ ಮೇಡಮ್ ಅವರೇ, ಅಧ್ಯಕ್ಷರು ನಮ್ಮ ಚಂದ್ರೇಗೌಡರು, ಲೀಲಾದೇವಿಯವರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು ಮತ್ತು ನಗರಸಭೆಯ ಎಲ್ಲ ಕಮಿಷನರ್ ಇರ್ಬೋದು, ಅಧಿಕಾರಿಗಳು, ಸಿಬ್ಬಂದಿಗಳು, ವಿಶೇಷವಾಗಿ ಎಲ್ಲ ನನ್ನ ಪೌರ ಕಾರ್ಮಿಕರು. ನಾನು ಪೌರ ಕಾರ್ಮಿಕರು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೆಲ್ಲರೂ ಕೂಡ ಬಹಳ ಚಿರಪರಿಚಿತರು. ಎಲ್ಲ ನನ್ನ ತಾಯಿಯರಿರ್ಬೋದು, ನನ್ನ ಸಹೋದರರು, ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಕೂಡ 83ರಲ್ಲಿ 85ರಲ್ಲಿ ಎರಡು ಬಾರಿ ನಗರಸಭೆ ಅಧ್ಯಕ್ಷರಾಗಿ, ನಗರಸಭಾ ಸದಸ್ಯರಾಗಿ ಕೂಡ ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಕೂಡ ಎಲ್ಲರನ್ನೂ ಇಲ್ಲಿ ಹಿಂದೆ ಕೂತಿದ್ದ ಎಲ್ಲರೂ ಬಹುತೇಕರು ಎಲ್ಲ ನನ್ನ ಚಿರಪರಿಚಿತರು. ಹಾಗಾಗಿ ಅವರ ಒಂದು ಸೇವೆ ಇವತ್ತು ನಾವು ಬೆಳಗ್ಗೆ ಮನೆಯಿಂದ ಬರುವಂತ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಾನು ನಮ್ಮ ಗೌರ್ಮೆಂಟ್ ಕಾಲೇಜ್ ರಸ್ತೆ ಬರ್ಬೇಕಾದ್ರೆ ಸಂತೆ, ನಿನ್ನೆ ಮಂಗಳವಾರ ಸಂತೆ ಆಗಿದೆ. ಇವತ್ತು ಪೌರ ಕಾರ್ಮಿಕರು ಇವತ್ತು ರಜೆ ಅವರಿಗೆ. ಸಂತೆಯಲ್ಲಿ ಫುಲ್ಲು ಇವತ್ತು ಕಸ ಇರ್ಬೋದು ಮತ್ತು ತರಕಾರಿ ಇರ್ಬೋದು. ನಾವು ಇವತ್ತು ಅಧ್ಯಕ್ಷರು ಮಾತಾಡ್ತಾ ಬಂದ್ವಿ, ಪೌರ ಕಾರ್ಮಿಕರು ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಹೇಗಿರುತ್ತೆ ನೋಡಿ ಅಂತ. ಹಾಗಾಗಿ ತಮ್ಗೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಹೇಳ್ತಾ ಇದ್ದೀನಿ. ನಾನು ಕೂಡ ಕೋವಿಡ್ ಸಂದರ್ಭದಲ್ಲಿ ತಮ್ಮನ್ನೆಲ್ಲರೂ ನೋಡ್ತಿದ್ದೆ. ಯಾಕಂದ್ರೆ ಆ ಕಷ್ಟ ನಾವು ಹೇಳ್ತಾ ಇದ್ದಾರೆ ಆಗ್ಲೇ ನಮ್ಮ MP ಅವರು ಹೇಳಿದ್ರು, DC ಅವರು ಮೇಡಮ್ ಹೇಳ್ತಾ ಇದ್ರು, ನಮ್ಮ ಪ್ರತಿಯೊಬ್ಬರು ಸಾರ್ವಜನಿಕ ಜನರ ಜೀವನದಲ್ಲಿ ತಮ್ಮ ಒಂದು ಪಾತ್ರ, ತಮ್ಮ ಒಂದು ಸೇವೆ ಬಹಳ ಮುಖ್ಯವಾದ್ದು. ಹಾಗಾಗಿ ನಾನು ಮಾಧ್ಯಮದವರು ಕೂಡ ಇದ್ದಾರೆ, ತಮಗೂ ಕೂಡ ತಮ್ಮ ಮೂಲಕ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಕೂಡ ಏನು ಕಸವನ್ನು ಹಾಕುವಂತ ಸಂದರ್ಭದಲ್ಲಿ ಬೆಳಗ್ಗೆ ಆಫೀಸ್ಗೆ ಹೋಗ್ತಾರೆ, ಇವರು ಸ್ವಲ್ಪ ಸಮಯ ವ್ಯತ್ಯಾಸ ಆದ್ರೆ ಬಂದು ರಸ್ತೆಗೆ ಎಸೆದು ಅಥವಾ ಏನೋ ಒಂದು ಸರ್ಕಲ್ ಅಲ್ಲಿ ಬಂದು ಕಸವನ್ನು ಎಸೆಯುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ತಮ್ಮ ಮೂಲಕ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಪೌರ ಕಾರ್ಮಿಕರು ಕೂಡ ಬಹಳ ಕಷ್ಟಪಟ್ಟು ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ. ತಾವು ಎಷ್ಟೇ ಒಂದು 5 ನಿಮಿಷ ಸಮಯ ತಗೊಂಡು ಎಲ್ಲಿಗೆ ಮನೆಗೆ ಏನು ಗಾಡಿಗಳು ಬರುತ್ತೆ, ಕಸದ ಒಂದು ಟಿಪ್ಪರ್ ಬರುತ್ತೆ, ಅದಕ್ಕೆ ಕಸವನ್ನು ಹಾಕ್ಬೇಕು ಅಂತ ತಮ್ಮ ಮೂಲಕ ಮನವಿಯನ್ನು ಕೂಡ ಮಾಡ್ತಾ, ಈಗಾಗಲೇ ಪೌರ ಕಾರ್ಮಿಕರು ಇದನ್ನು ಕೂಡ ಪ್ರತಿಯೊಂದು ಮೊದಲನೇ ಬರೀ ಶಾಸಕರ ಅಧಿವೇಶನ ಹೋದಾಗ್ಲೂ ಕೂಡ ನನ್ನ ಒಂದು ಮೊದಲನೇ ಪ್ರಶ್ನೆ ಪೌರ ಕಾರ್ಮಿಕರ ಒಂದು ಕೊರತೆ. ಈಗಾಗಲೇ ನಮಗೆ 336 ಇದ್ದಾರೆ, ಹಾಗೆ ಬಹಳಷ್ಟು ಹಿರಿಯರು ವಯಸ್ಸಾಗಿರೋ ಕೂಡ ಇದ್ದಾರೆ. ಹಾಗಾಗಿ ನಮಗೆ 354 ಜನ ಪೌರ ಕಾರ್ಮಿಕರ ಅವಶ್ಯಕತೆ ಇದೆ. ಹಾಗಾಗಿ ಸರ್ಕಾರದಲ್ಲೂ ಕೂಡ ಮನವಿಯನ್ನು ಮಾಡ್ತಾ ಇದೆ. ಈಗಾಗಲೇ ನಮ್ಮ ಸಂಸದರು ಹೇಳಿದ್ರು, ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿ ಏನು ಸ್ಟೇಟ್ ಪಾಲಿಸಿ ಇದೆ, ಹೆಚ್ಚು ಹೆಚ್ಚುವರಿ ಪೌರ ಕಾರ್ಮಿಕರು ಕೊಡಬೇಕು ಅಂತ, ಅದನ್ನು ತಗೊಳ್ತಾ ಕೆಲಸ ಕೂಡ ಸದ್ಯದಲ್ಲೇ ಆಗುತ್ತೆ ಶೀಘ್ರದಲ್ಲೇ. ಮತ್ತೊಮ್ಮೆ ಏನು ಬೆಳಗಾವಿ ಅಧಿವೇಶನದಲ್ಲಿ ಕೂಡ ನಾನು ಕೂಡ ಇದನ್ನು ಚರ್ಚೆ ಮಾಡ್ತೀನಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಮಯದ ಒಂದು ಸಂದರ್ಭದಲ್ಲಿ ಒಂದು ವೇದಿಕೆ ಮೇಲೆ ತಮ್ಮೆಲ್ಲ ಒಂದು ಒಬ್ಬರನ್ನ ನಮ್ಮ ಪ್ರವೀಣ್ ಅವರು ನಗರಸಭೆಯಲ್ಲಿ ಇಂಜಿನಿಯರ್ ಆಗಿದ್ರು, ಅವರ ಒಂದು ಇವತ್ತು ಅವರು ನಮ್ಮ ಎದುರಿಗೆ ಇಲ್ಲ. ಯಾಕೆಂದ್ರೆ ಪೌರ ಕಾರ್ಮಿಕರು ಬಹಳ ವಿಶೇಷವಾಗಿ ಅವರೆಲ್ಲ ಕೂಡ ಪ್ರೀತಿ ಪ್ರವೀಣ್ ಅಂದ್ರೆ. ಆ ಪೌರ ಕಾರ್ಮಿಕ ದಿನಾಚರಣೆ ಅಂದ್ರೆ 2 ದಿನ ಹಬ್ಬದ ರೀತಿಯಲ್ಲಿ ವಾತಾವರಣದ ಒಂದು ಆ ಕಾರ್ಯಕ್ರಮ ಮಾಡ್ತಾ ಈ ಸಂದರ್ಭದಲ್ಲಿ ಪ್ರವೀಣ್ ಕೂಡ ಈ ಸಂದರ್ಭದಲ್ಲಿ ನಾವು ಕೂಡ ನೆನೆಸ್ತಾ, ಭಗವಂತ ತಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಲಿ. ಹಾಗೆ ಉಪಾಧ್ಯಕ್ಷ ಹಲವಾರು ವಿಚಾರಗಳನ್ನು ಕೂಡ ಹೇಳಿದ್ರು. ಖಂಡಿತವಾಗಿ ನಾನು ಕೂಡ ನಮ್ಮ ಸಂಸದರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ವಿಚಾರದಲ್ಲೂ, ಪೌರ ಕಾರ್ಮಿಕರ ವಿಚಾರದಲ್ಲಿ ಕೂಡ ನಾವು ಯಾವತ್ತೂ ಕೂಡ ಹಿಂದೆ ಮುಂದೆ ನೋಡಲ್ಲ. ತಮ್ಮ ಪರವಾಗಿ ನಾವು ಇರ್ತೀವಿ ಸದಾಕಾಲ. ನಮ್ಮ ವೈಯಕ್ತಿಕವಾಗಿರ್ಬೋದು ಮತ್ತು ಶಾಸಕರಾಗಿ, ಸಂಸದರಾಗಿ ತಮ್ಮ ಏನೇ ಸೇವೆ ಇದ್ರು ಕೂಡ ಮಾಡ್ತೀವಿ ಅಂತ ಹೇಳ್ತಾ, ಅವ್ರು ಏನೇನು ಬೇಡಿಕೆ ಇದ್ರು ಅದನ್ನು ಕೂಡ ನಾವು ಮನವಿಯನ್ನು ತಗೊಂಡು ನಾವು ಮಾತಾಡ್ತೀವಿ ಈ ಸಂದರ್ಭದಿಂದ. ಭಗವಂತ ತಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥಿಸ್ತಾ ನನ್ನ ಮಾತು. ಜೈ ಜೈ ಕನ್ನಡ.